ಸಂಘದ ಅಧ್ಯಕ್ಷರು ಅಭಿವೃದ್ಧಿ ಜನಸಾಮಾನ್ಯರ ಶ್ರೇಯಸ್ಸು ಹಾಗೂ ಕಾರ್ಯದರ್ಶಿ ಕರ್ತವ್ಯ ಕೆಲಸವೇ ಯಶಸ್ಸು. ವೈ ಅಗ್ರಹಾರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಸಿ ಮುನೇಗೌಡ, ನಿರ್ದೇಶಕರು ಕೆಕೆ ಮಂಜುನಾಥ್ ರೆಡ್ಡಿ, ಉಪ ವ್ಯವಸ್ಥಾಪಕರು ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಅಧ್ಯಕ್ಷರು ಸಿ ಮುನೇಗೌಡ, ಉಪಾಧ್ಯಕ್ಷರು ಆಪೋಜಿ ರೆಡ್ಡಿ, ನಿರ್ದೇಶಕರು C Shantareddy, K Ashwathnarayan Reddy, B Chowdareddy, V Veerabhadra Reddy, Rajanna, N Venkatareddy, C Muniraju, Bhagyamma, Manjamma ಹಾಗೂ ಸಂಘದ ಸಿಬ್ಬಂದಿ ವರ್ಗ ಎಸ್ ಗೋಪಾಲ್ ರೆಡ್ಡಿ ಕಾರ್ಯನಿರ್ವಹಣಾಧಿಕಾರಿಗಳು, ಹಾಲು ಪರೀಕ್ಷಕರು ಬಿ ಶ್ರೀನಾಥ್, ಸಹಾಯಕರು ಜಿ ಮುಳವಾಗಿಲಪ್ಪ ಹಾಗೂ ಸೊನ್ನಪ್ಪ ರೆಡ್ಡಿ. ಈ ಸಮಯ ಗೌರವಾನ್ವಿತ ಸದಸ್ಯರು, ಗಣ್ಯರು, ಸಾರ್ವಜನಿಕರು, ಜನಸಾಮಾನ್ಯರು, ಷೇರುದಾರರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಭೆಯ ಅಧಿಕಾರಿಗಳು, ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು ಡೈರಿ ಸಭೆಯ ವಾರ್ಷಿಕ ಸಾಮಾನ್ಯ ಸಭೆ ಸಲಹೆ ಸೂಚನೆಗಳು ತಿಳಿಸಿದರು. ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹ ಅಧಿಕಾರಿಗಳು ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಮೊದಲನೇದಾಗಿ ಆಪದ್ಧನ ನಿಧಿ ಅರವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮೂವತ್ತೆರಡು ಪೈಸಾ. ಇದು ಹಂಗೆ ಸಂಘದಲ್ಲಿ ಉಳಿದಿರ್ತದೆ, ಏನು ನಿಮ್ಮ ಅಕೌಂಟಲ್ಲೇ ಉಳಿದಿರ್ತದೆ. ಆಮೇಲೆ ಸಹಕಾರ ಶಿಕ್ಷಣ ನಿಧಿ ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ಎಪ್ಪತ್ತಾರು, ಇದನ್ನು ಕೊಟ್ಟು ಬಿಡ್ತೀವಿ ಸಹಕಾರ ಯೂನಿಯನ್ಗೆ ಶಿಕ್ಷಣ ನಿಧಿ ಅಂತ. ಆಮೇಲೆ ಕಟ್ಟಡ ನಿಧಿ ಸುಣ್ಣ ಬಣ್ಣ ಏನಾದರೂ ಬೆಳಿಬೇಕಾದ್ರೆ ಹದಿನೆಂಟು ಸಾವಿರದ ಐನೂರ ಒಂದು ಇಪ್ಪತ್ತೆರಡು ಪೈಸೆ ಪಕ್ಕದಲ್ಲಿ ತೆಗಿತಿರ್ತೀವಿ ಈ ಒಂದು ಲಾಭಾಂಶದಲ್ಲಿ. ಆಮೇಲೆ ಶೇರ್ ಡಿವಿಡೆಂಟ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಏನು ಶೇರ್ ಕಟ್ಟಿರ್ತೀರ ಅವ್ರಿಗೆ ಡಿವಿಡೆಂಟ್ ಹೋಗ್ತದೆ. ಆಮೇಲೆ ಸದಸ್ಯರ ಬೋನಸ್ಸು ಅರವತ್ತೈದು ಪರ್ಸೆಂಟ್, ಒಂದು ಲಕ್ಷ ಏಳು ಸಾವಿರದ ಮುನ್ನೂರ ಇಪ್ಪತ್ತೆರಡು ಅರವತ್ತೈದು ಪೈಸೆ ಹೋಗ್ತದೆ ಸದಸ್ಯರಿಗೆ, ನಾಲ್ಕು ಸದಸ್ಯರಿಗೆ. ಆಮೇಲೆ ಅದೇ ರೀತಿ ಇಲ್ಲಿ ಸಿಬ್ಬಂದಿಗೂ ಬೋನಸ್ ಹೋಗ್ತದೆ ಹದಿನಾರು ಸಾವಿರದ ಐನೂರ ಹನ್ನೊಂದು ಹದಿನೆಂಟು ಪೈಸೆ. ಆಮೇಲೆ ದಾನ ಧರ್ಮದ ನಿಧಿ ಅಂತ ಹದಿನಾರು ಸಾವಿರದ ಐನೂರ ಹನ್ನೊಂದು, ಏನಾದ್ರು ದಾನ ಧರ್ಮ ಇದು ಕೊಡಬೇಕಾದ್ರೆ ಒಂದು ಕಾರ್ಯಕಾರಿ ಮಂಡಳಿ ಅನುಮತಿ ಪಡೆದು ಹದಿನಾ ಹದಿನಾರು ಸಾವಿರದ ಐನೂರ ಹನ್ನೊಂದು ಹದಿನೆಂಟು ಪೈಸೆ ಕೊಡ್ಬೋದು. ಮತ್ತೆ ರಾಸು ಅಭಿವೃದ್ಧಿ ನಿಧಿ ಅಂತ ಹಸುಗಳಿಗೆ ಏನಾದರೂ ಖರ್ಚು ಮಾಡಬೇಕಾದ್ರೆ ಎಂಟು ಸಾವಿರದ ಇನ್ನೂರ ಐವತ್ತೈದು. ಮತ್ತು ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ ಎಂಟು ಸಾವಿರದ ಇನ್ನೂರ ಐವತ್ತೈದು ಐವತ್ತೊಂಬತ್ತು ಪೈಸೆ. ಸಹಕಾರಿ ಅಭಿವೃದ್ಧಿ ನಿಧಿ ಅಂತ ಎಂಟು ಸಾವಿರದ ಇನ್ನೂರ ಐವತ್ತು ನಾನ್ನೂರ ಇಪ್ಪತ್ತೊಂದು ಇಪ್ಪತ್ತ ಎರಡು ಪೈಸೆ ಹಾಲನ್ನು ಒಕ್ಕೂಟಕ್ಕೆ ಮಾರಾಟ ಮಾಡಿದ್ದೀರಿ. ಆಮೇಲೆ ಸ್ಥಳೀಯವಾಗಿ ನಲವತ್ನಾಲ್ಕು ಸಾವಿರದ ಮುನ್ನೂರ ಎಂಟು ರೂಪಾಯಿ ಆಗಿದೆ. ಏನು ಇಲ್ಲಿ ಲೋಕಲ್ ಸೇಲ್ ಏನಾಗಿದೆಯೋ ಆ ಹಾಲದ್ದು. ಅದೇ ರೀತಿ ಶಾಂಪಲ್ ಹಾಲು ನಲವತ್ತೆರಡು ಸಾವಿರದ ನೂರ ಅರವತ್ತೇಳು, ನೀವು ಬುಡ್ಡಿ ಹಾಲು ಏನು ಹಾಕಿರ್ತೀರೋ ಅದರದ್ದು ನಲವತ್ತೆರಡು ಸಾವಿರದ ನೂರ ಅರವತ್ತೇಳು ಆಗಿದೆ. ಅಂದರೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ರವರೆಗೆ ಹನ್ನೆರಡು ತಿಂಗಳದ್ದು.
ಆಮೇಲೆ ಬ್ಯಾಂಕ್ ಬಡ್ಡಿ ಏಳು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಬಂದಿದೆ. ಇತರೆ ಅಂತ ಹೇಳ್ಬಿಟ್ಟು ಈ ಮಿಲ್ಕಿಂಗ್ ಮಿಷನ್ದು ಹನ್ನೊಂದು ಸಾವಿರ ಬಂದಿದೆ. ಈ ರೀತಿಯಾಗಿ ವ್ಯಾಪಾರ ವಹಿವಾಟು ನಡೆಸಿ ವ್ಯಾಪಾರ ಲಾಭವಾಗಿ ಏಳು ಲಕ್ಷ ಹತ್ತು ಸಾವಿರದ ಮುನ್ನೂರ ನಲವತ್ತೆರಡು ಮೂವತ್ತೈದು ಪೈಸೆ ಬಂದಿದೆ. ಅಂದರೆ ವರ್ಷದ ಪೂರ್ತಿ. ಅದರ ಖರ್ಚುಗಳು ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರದ ನೂರ ಆರು ರೂಪಾಯಿ ಆಗಿದೆ. ಆ ಖರ್ಚುಗಳು ಏನೇನೆಂದರೆ, ಇಲ್ಲಿ ಸ್ಟೇಷನರಿ ಹನ್ನೊಂದು ಸಾವಿರದ ಇನ್ನೂರ ನಲವತ್ತ್ಮೂರು ರೂಪಾಯಿ, ಕಂದಾಯ ಆರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು, A M C U service ಏಳು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ, ವಿದ್ಯುತ್ ಬಿಲ್ ಮೂವತ್ತ್ಮೂರು ಸಾವಿರದ ಅರವತ್ತು ರೂಪಾಯಿ, ಪ್ರಯಾಣದ ಭತ್ಯೆ ಏಳು ಸಾವಿರದ ಎಂಟುನೂರು, ಆಮೇಲೆ ಟಿ ಡಿ ಎಸ್ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು, ಆಡಿಟ್ ಬುಕ್ ಟೈಪಿಂಗ್ ಹನ್ನೊಂದು ಸಾವಿರದ ನೂರು, ಇತರೆ ವೆಚ್ಚ ಹನ್ನೊಂದು ಸಾವಿರದ ಐನೂರು, ರಿಪೇರಿ ಮಿಲ್ಕಿಂಗ್ ಮಿಷನ್ಸ್ ಒಂಬತ್ತು ಸಾವಿರದ ಮುನ್ನೂರ ನಲವತ್ತು, ಪಶು ಆಹಾರ ಸಾಗಾಣಿಕೆ ಒಂಬತ್ತು ಸಾವಿರದ ಇನ್ನೂರು, ಸೇವೆ ಮತ್ತು ನವೀಕರಣ ಏಳು ಸಾವಿರದ ಒಂಬೈನೂರು, ಬಿಲ್ ಚಾರ್ಜ್ ಎಂಟು ಸಾವಿರದ ಆರುನೂರ ಹತ್ತು, ಇಂದಿನ ಒಂದು ಸಾಮಾನ್ಯ ಸಭೆ ವೆಚ್ಚ ಹದಿನಾಲ್ಕು ಸಾವಿರದ ಇನ್ನೂರು, ಸಮವಸ್ತ್ರ ನಾಲ್ಕು ಸಾವಿರ ಸಿಬ್ಬಂದಿಗೆ, ಆಮೇಲೆ ಎ ಸಮೆಂದು ಮತ್ತು ಇತರೆ ವೆಚ್ಚ ಏಳ್ನೂರು ಏಳು ಸಾವಿರದ ಒಂಬೈನೂರ ತೊಂಬತ್ತು, ಒಕ್ಕೂಟದಲ್ಲಿ ಈ ಮಿಲ್ಕಿಂಗ್ ಮಿಷನ್ ಬಾಬತ್ ಕಡಿತ ಮಾಡಿರೋದು ಎಂಟು ಸಾವಿರದ ನೂರ ತೊಂಬತ್ನಾಲ್ಕು, ಸತ್ಯಮಾಪನ ಸ್ಕೇಲ್ ಸ್ಟಾಂಪಿಂಗು, ಫೀಲ್ಡ್ ಲೈಸೆನ್ಸ್ ಇತ್ಯಾದಿ ಏಳು ಸಾವಿರದ ಆರುನೂರ ಐವತ್ತು, ಡೀಸೆಲ್ ಹದಿನೈದು ಸಾವಿರದ ಆರುನೂರ ಎಂಬತ್ನಾಲ್ಕು. ಈ ರೀತಿಯಾಗಿ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರದ ನೂರ ಆರು ರೂಪಾಯಿ ಖರ್ಚಾಗಿ ನಿವ್ವಳವಾಗಿ ಎರಡು ಲಕ್ಷ ಐವತ್ತೊಂದು ಸಾವಿರದ ಏಳುನೂರ ಹದಿನೇಳು ಇಪ್ಪತ್ತೆರಡು ಪೈಸೆ ಉಳ್ಕೊಂಡಿದೆ. ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಮತ್ತೆ.
ಅಂತ ಇದೆ ದರ. ಅದಕ್ಕಿಂತ ಕಡಿಮೆ ಕೊಡಂಗಿಲ್ಲ ಯಾರ ರೈತರಿಗೂ. ಮೂವತ್ನಾಲ್ಕು ರೂಪಾಯಿ ಹದಿನೈದು ಪೈಸೆ ನೀವು ಕೂಡ ಗುಣಮಟ್ಟದ ಹಾಲಿಗೆ ಕೊಡ್ಬೇಕು ಅಂತ ಕಾನೂನು ಇರೋದು. ನಿಮ್ಮಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಇನ್ನು ಮೂರು ಏಳು, ಮೂರು ಆರು, ಮೂರು ಎಂಟು, ಮೂರು ಒಂಬತ್ತು ಈ ತರ ಫ್ಯಾಟ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಮೂರು ಐದರಿಂದ ಮೂರು ಆರು ಫ್ಯಾಟ್ ಕೊಟ್ರೆ ಇನ್ನು ಇಪ್ಪತ್ತೈದು ಪೈಸೆ ಜಾಸ್ತಿ ಬರುತ್ತೆ. ಮೂರು ಆರಿಂದ ಮೂರು ಏಳು ಕೊಟ್ರೆ ಇನ್ನು ಇಪ್ಪತ್ತೈದು ಪೈಸೆ ಅಂದ್ರೆ ಮೂರು ಮೂವತ್ನಾಲ್ಕು ಹದಿನೈದು ಪೈಸೆ ಬರೋ ಕಡೆ ಐವತ್ತು ಪೈಸೆ ಜಾಸ್ತಿ ಬರುತ್ತೆ. ಏನು ಮೂರು ಪಾಯಿಂಟ್ ಏಳು ಕೊಟ್ಟಾಗ, ಮೂರು ಪಾಯಿಂಟ್ ಎಂಟು ಕೊಟ್ಟಾಗ ಇನ್ನು ಎಪ್ಪತ್ತೈದು ಪೈಸೆ ಜಾಸ್ತಿ ಬರುತ್ತೆ. ಮೂರು ಒಂಬತ್ತು ಕೊಟ್ಟಾಗ ಇನ್ನೊಂದು ರೂಪಾಯಿ ಜಾಸ್ತಿ ಬಂದ್ಬಿಡುತ್ತೆ, ಮೂವತ್ತೈದು ರೂಪಾಯಿ ಹದಿನೈದು ಪೈಸೆ ಹೋಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ ಹಾಲು ಚೆನ್ನಾಗಿ ಬರುತ್ತೆ, ನಿಮಗೂ ಮೂರು ಏಳೆ, ಇವ್ರದ್ದು ಕ್ವಾಲಿಟಿ ಕಡಿಮೆ ಬರುತ್ತೆ ಅನ್ಕೊಳ್ಳಿ, ನಿಮಗ್ ಬರಲ್ಲ ಅಲ್ಲ ಹೇಳ್ತಿರೋದು, ಅವ್ರಿಗೆ ಅವ್ರಿಗೂ ಒಂದೇ ರೇಟೆ. ಸೊ ಇದು ಈ ರೀತಿ ಮಾಡ್ಕೊಂಡು ಏನಾಗ್ತಿದ್ರ ಅಂದ್ರೆ ಈ ಕಡಿಮೆ ಬರೋರು ಯಾವತ್ತು ನಾನು ಕಡಿಮೆ ಜಾಸ್ತಿ ಬರಬೇಕು, ನನ್ನ ಹಸುಗಳನ್ನ ಏನ್ ಮಾಡ್ಬೇಕು, ಕ್ವಾಲಿಟಿ ಬರೋದಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋ ಅದು.
ಅದನ್ನ ಬಿಡಲೇಬಾರ್ದು. ಮತ್ತು ಈಗ ನಮ್ಮ ಡಿ ಎಮ್ ಸರ್ ಹೇಳ್ತಿದ್ದಾರೆ, ಅನಲೈಸರ್ ಮಿಷನ್ ಹಾಕ್ಕೊಂಡ್ರೆ ಏನು ಉಪಯೋಗ ಅಂತ. ಈಗ ಆಲ್ವಾಡದಲ್ಲಿ ನಲ್ವತ್ತು ಎರಡು ಜನ ರೈತರಾಗ್ತಾ ಇದ್ದಾರೆ, ಮೂರು ಜನ ಮಾತ್ರ ಮೂವತ್ತ್ಮೂರು ರೂಪಾಯಿ ಬಂದಿದೆ. ಎಲ್ರಿಗೂ ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೆರಡುವರೆಗೂ ಬಂದಿದೆ. ನಲ್ವ ಮೂವತ್ತೆಂಟಿಂದ ಮೇಲೆನೆ, ಕಡಿಮೆ ಯಾರಿಗೂ ಬಂದಿಲ್ಲ. ಒಬ್ಬ ಒಬ್ಬ ರೈತರಿಗೆ ಲಾಸ್ ಆಗ್ಬೋದು. ಆದರೂ ನಮ್ಮ ಸಂಸ್ಥೆಯಿಂದ ನಾವು ಅವ್ರಿಗೆ ಏನೊಂದು ಜಾಸ್ತಿ ಕಡಿಮೆ ಆದರೆ ಒಂದು ಎರಡು ತಿಂಗಳು ಟೈಮ್ ಕೊಡೋಣ. ನೋಡಪ್ಪ, ನೀನು ಹಸುದಲ್ಲಿ ಯಾಕೆ ಡಿಗ್ರಿ ಬರ್ತಾ ಇಲ್ಲ ಮತ್ತು ಫ್ಯಾಟ್ ಬರ್ತಾ ಇಲ್ಲ, ಅದು ಡಾಕ್ಟರ್ ಚೆಕ್ ಮಾಡಿಸ್ಕೊಳ್ಳಿ, ತೋರಿಸ್ಕೊಳ್ಳಿ, ಎರಡು ತಿಂಗಳು ಟೈಮ್ ಕೊಡೋಣ. ಯಾಕಂದರೆ ಕೆಲವು ರಾಸುಗಳನ್ನ ಎಷ್ಟೇ ನೀನು ಹಸಿಮೇವಾಗಿದ್ರು ಪೀಡಾಗಿದ್ರು ಬರೋದಿಲ್ಲ, ಯಾಕಂದರೆ ಜನ್ರೇಷನ್ ಹಂಗಿರ್ತದೆ. ಅಂಥವ್ರಿಗೆ ಕಾಲಾವಕಾಶ ಕೊಟ್ಟು ಅವ್ರು ತಿದ್ಕೊಳ್ಳೋಕ್ಕೆ ಎರಡು ತಿಂಗಳು ಟೈಮ್ ಕೊಡೋಣ. ಈ ಹಾಲು ಹಾಕೋದ್ರಿಂದ ನಮಗೆ ನಲ್ವತ್ತೆಂಟು ರೂಪಾಯಿ ಅಂದ್ರೆ ಅರ್ಥ ಮಾಡ್ಕೊಂಡು ನಲ್ವತ್ತೆಂಟು ರೂಪಾಯಿ ಒಂದು ಐದು ರೂಪಾಯಿ ಸರ್ಕಾರದಿಂದ ಬರೋದು ಸೇರಿಸ್ಕೊಂಡ್ರೆ ತಾವೆಲ್ಲ ಓಟ್ ಹಾಕಿ ನಮ್ಗೆ ಗಳಿಸ್ಕೊಡ್ರಲ್ಲ ಕೆ ಎಮ್ ಎಫ್ ಕೋಮಲ್ಗೆ, ಅಲ್ಲಿಗೂ ಇದ್ರ ಇದರಿಂದನೇ ನಮ್ಮದು ಅಲ್ಲಿ ನಡೆಯೋದು. ನೀವು ಏನು ರೈತರು ಹಾಲು ಹಾಕ್ತಿರೋ ಹಾಲಲ್ಲಿ ಏನು ಕಳಿಸ್ತೀರ, ಹಾಲು ಎಷ್ಟು ಲೀಟ್ರ್ ಕಳಿಸ್ತೀರ, ಲೀಟ್ರಿಗೆ ಒಂದು ರೂಪಾಯಿ ನಮ್ಮ ಸಂಸ್ಥೆಗೆ ಬರುತ್ತೆ. ಆಮೇಲೆ ಮಾರ್ಕೊಳ್ಳೋದ್ರಲ್ಲೇ ದುಡ್ಡು ಬರುತ್ತೆ, ಜಾಸ್ತಿ ಮಾರ್ಕೊಳ್ತಾರೆ ರೈತರು ತಗೊಂಡು ಆಮೇಲೆ ಜಾಸ್ತಿ ಲಾಭಕ್ಕೂ ಮಾರ್ತೀವಿ. ಆ ದುಡ್ಡಲ್ಲಿ ನಮ್ಮ ಹೆಣ್ಮಕ್ಳು ಯಾರನ್ನ ಪಿ ಯು ಸಿ ಮುಗಿಸ್ಕೊಂಡು ಬಿ ಇನೋ ಅಥವಾ ಎಮ್ ಬಿ ಬಿ ಎಸ್ಸು ಬೇರೆ ಏನಕ್ಕೆ ಹೋದ್ರೂ ಅಲ್ಲಿ ನಾವು ಒಂದು ಹಾಸ್ಟೆಲ್ ಮಾಡಿದ್ವಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಇನ್ನೂರ ನಲ್ವತ್ತೊಂದು ಜನಕ್ಕೆ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅದೇ ನೀವು ಕಾಲೇಜ್ ಹಾಸ್ಟೆಲ್ಗೆ ಹೋದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಇಂದ ಹಿಡಿದು ಒಂದೂವರೆ ಕಟ್ಟಬೇಕು ವರ್ಷಕ್ಕೆ. ಆದರೆ ಬರೀ ನಾವು ತಿಂಗ್ಳಿಗೆ ಮೂರು ಸಾವಿರ ತಗೊಂಡು ಒಳ್ಳೆ ಊಟ ಹಾಕ್ತಾ ಇದ್ವಿ. ಸ ನಾವು ಉಳ್ಕೊಳ್ಳೋಕ್ಕೆ ಒಂದು ಹಾಸ್ಟೆಲ್ ಚೆನ್ನಾಗಿ ಮಾಡಿದ್ವಿ, ನೋಡಬೇಕು, ತುಂಬ ಚೆನ್ನಾಗಿದೆ. ಆ ಥರ ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿ ನಮ್ಮ ರೈತರಿಗೆ ಮ್ಯಾಟ್ ಕೊಡ್ತೀವಿ. ಈಗ ನಮ್ಮ ಮೇಲೆ ಏನಾದ್ರು ಜಾಗ ಕೊಟ್ಟರೆ, ಈಗ ಏನು ನಮ್ಮ ಮಿಷನ್ಸ್ ಇದೆ, ಹಾಲು ಕರೆ ಮಿಷನ್ಸು, ಅದನ್ನೆಲ್ಲ ಫ್ರೀಯಾಗಿ ಹಾಕ್ಕೊಡ್ತೀವಿ. ಅದಕ್ಕೇನು ನೀವೇನು ಕೊಡೋಂಗಿಲ್ಲ, ಫ್ರೀಯಾಗಿ ಮಾಡ್ಕೊಡ್ತೀವಿ. ಜಾಗ ಕೊಡ್ಬೇಕಷ್ಟೇ ನೀವು. ಇದು ಯಾಕಂದ್ರೆ ಕಣ್ಣಿಗೆ ಕಾಣಿಸೋದು. ನಾವು ಏನು ಬಂಡವಾಳ ಹಾಕ್ತೀವೋ ಅದನ್ನ ಹದಿನೈದು ದಿವಸ ಹದಿನೈದು ದಿವಸಕ್ಕೊಂದು ರೂಪದಲ್ಲಿ ನಾವು ಹಣ ರಿಟರ್ನ್ ಪಡಿಬೋದು. ಅದೆಲ್ಲ ನಾವು ರೈತರೇ ಇದ್ದೀವಿ. ಟಮಾಟೊ ಅಥವಾ ಕ್ಯಾಪ್ಸಿಕಮ್ ಬೇರೆ ಏನೋ ಹಾಕಿದ್ರೆ ಆ ಬೆಳೆಯಲ್ಲಿ ಬರ್ಬೋದು, ಬರದೇ ಇರ್ಬೋದು, ನಾವು ಲಾಸ್ ಆಗ್ತೀವಿ. ಆದರೆ ಎರಡು ಮೂರು ಹಸು ಇಟ್ಕೊಂಡ್ರೆ ನಮ್ಗೆ ಗ್ಯಾರಂಟಿಯಾಗಿ ದುಡ್ಡು ಬರುತ್ತೆ. ಅದ್ರ ಜೊತೆಗೆ ನಾವು ರೈತರು ಜಾಸ್ತಿ ಇರೋದ್ರಿಂದ ಈಗ ನಾವು ಏನೋ ಬೆಳೆ ಮಾಡಬೇಕಾದ್ರೆ ಡಿ ಎ ಪಿ ಅಥವಾ ಬೇರೆ ಗೊಬ್ಬರಗಳು ಹೋಗ್ಬೇಕು. ಅದೇ ಕೊಟ್ಟಿಗೆ ತರಕ್ಕೆ ಉಪಯೋಗಿಸ್ಕೋಬೋದು ಮತ್ತು ಆರ್ಥಿಕ ಮುಂದೆ ಬರೋಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಅವರು ಹಸು ಇಟ್ಕೊಂಡ್ರೆ ಅವ್ರ ಜೀವನ ಚೆನ್ನಾಗ್ತದೆ. ಮತ್ತು ನಾವು ರಾಸುಗಳಿಗೆ ಎಲ್ಲರೂ ನಾವು ರೈತರಿಗೆ ಒಂದು ಲಕ್ಷ ಮೇಲೆ ಕಡಿಮೆ ಯಾರು ತರೋದಿಲ್ಲ. ಯಾಕೆ ಎಲ್ರಿಗೂ ಆಸೆ ಹತ್ತು ಲಕ್ಷ ಹತ್ತು ಲೀಟರ್ ಮೇಲೆ ಹಾಲು ಬರಬೇಕು ಅಂತೇಳಿ. ಹತ್ತು ಲೀಟರ್ ಮೇಲೆ ಬರಬೇಕಾದ್ರೆ ನಾವು ಒಂದು ಲಕ್ಷ ಮೇಲೆ ಹೋಗಲೇಬೇಕು. ಅದಕ್ಕೆ ನಾವು ಕೆಲವರು ಬರೀ ಸ ಸಾವಿರ ರೂಪಾಯಿ ನೀವು ಕೊಡ್ತೀರಾ, ಸಾವಿರ ರೂಪಾಯಿ ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ. ಅದನ್ನ ವಿಮೆ ಮಾಡಿಸ್ಲೇಬೇಕು. ಯಾಕಂದ್ರೆ ಅವ ನಮ್ಗೆ ವಿಮೆ ಅವಶ್ಯಕತೆ ಇದೆ. ಏನಾದರೂ ನಮ್ಮ ಟೈಮ್ ಸರಿ ಒಂದು ಹಸು ತೀರ್ಕೊಂಡ್ರೆ, ಈಗ ನಾವು ಇವಾಗ ಹೇಳ್ತೇವೆ ಬೋನಸ್ ಅಂತೆ, ಬೋನಸ್ ನೂರಕ್ಕೆ ನಮಗೆ ಎರಡು ರೂಪಾಯಿ ಕೊಡ್ತಾ ಇದೆ, ಎರಡು ಐವತ್ತು ಏನೋ ಲೆಕ್ಕ, ಅವರೇಜ್ ಲೆಕ್ಕ ಹಾಕ್ಕೊಂಡ್ರೆ ಒಂದು ರೂಪಾಯಿ ಬರೋದು ಲೀಟ್ರಿಗೆ. ಇಲ್ಲ ಹತ್ತು ಹದಿನೈದು ರೂಪಾಯಿ ಉಳಿತದೆ ಲೀಟ್ರಿಗೆ. ಬೋನಸ್ಗಿಂತ ಇದು ಒಳ್ಳೇದು ನಮ್ಮ ರೈತರಿಗೆ. ಅನಲೈಸರ್ ಮಿಷನ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಆದ್ರೆ ಅದರಿಂದ ಬರೋದು ಒಂದು ಲೀಟ್ರಿಗೆ ಹದಿಮೂರು ರೂಪಾಯಿ ಜಾಸ್ತಿ ಬಂದರೆ ನಾವೊಂದು ಪೀಟ್ ತಗೋಬೋದು ಅಥವಾ ಬೂಸ ಒಂದು ಮೂಟೆ ತಗೊಳ್ಬೋದು. ಅದನ್ನೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತದೆ ನಮ್ಗೆ. ನಮ್ಮ ಇದರಲ್ಲಿ ಕೊಡೋಕೆ ಹೋಗೋದಲ್ಲ, ಅದು ಗ್ರೇಸ್ ಬಂದ.
ಶುಕ್ಲದ ಜ್ಯೋತಿಯೆಂದು ನೀ ಮನೆ ಮನೆಗೆ ದಯ ಮಾಡಿ ಅರಸು ಎಂದು, ನೀನು ಮನೆ ಮನೆಗೆ ದಯ ಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈ ಮುಗಿದು, ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈ ಮುಗಿದು, ಬೇಡುವ ಭಕ್ತರಿಗೆ ನೀ ದಯ ಹಸೆಂದು, ಕಾಣೆ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪರಮಯನಸುಯನ್ನ, ಪಾಪದ ಪಂಕದಲ್ಲಿ ಪರಮಯನಸುಯನ್ನ, ಪಾದ ಸೇವ ಒಂದೇ ಧರ್ಮ ಸಾಧ.
ಅಂತ. ಸಿಬ್ಬಂದಿಯವರ ವೇತನ ಎರಡು ಲಕ್ಷ ಐವತ್ತು ಸಾವಿರ, ಸ್ಟೇಷನರಿ ಒಂದು ಹನ್ನೆರಡು ಸಾವಿರ, ಪರೀಕ್ಷಾ ಖರ್ಚು ಎರಡು ಸಾವಿರ, ಸ್ಕೇಲ್ ಮತ್ತು ಅಳತೆ ಎರಡು ಸಾವಿರ, A M C U service ಎಂಟು ಸಾವಿರ, ವಿದ್ಯುತ್ ಬಿಲ್ ಒಂದು ಮೂವತ್ತೈದು ಸಾವಿರ, ಪ್ರಯಾಣದ ಭತ್ಯೆ ಎಂಟು ಸಾವಿರದ ಐನೂರು, ಬ್ಯಾಂಕ್ ವೆಚ್ಚ ಒಂದು ಐದು ಸಾವಿರ, ಆಡಿಟ್ ಟೈಪಿಂಗು ಹನ್ನೆರಡು ಸಾವಿರದ ಐನೂರು, ಇತರೆ ವೆಚ್ಚ ಹದಿನೈದು ಸಾವಿರ, ಪಶು ಆಹಾರದ ಕೂಲಿ ಒಂದು ಹತ್ತು ಸಾವಿರ, ಕಂದಾಯ ಏಳು ಸಾವಿರ, ಡೀಸೆಲ್ ವೆಚ್ಚ ಹದಿನೆಂಟು ಸಾವಿರ, ಸಮವಸ್ತ್ರ ಆರು ಸಾವಿರ, ನೆಕ್ಸ್ಟ್ ಒಂದು ವಾರ್ಷಿಕ ಇಂಥ ಒಂದು ಸಭೆಗೆ ಹತ್ತೊಂಬತ್ತು ಸಾವಿರ, ಸತ್ಯಮಾಪನ ಅಂದರೆ ಸ್ಕೇಲ್ ಸ್ಟ್ಯಾಂಪಿಂಗ್ದು ಒಂದು ಹತ್ತು ಸಾವಿರ ಅಂತ, ಎ ಐ ಬಾಬಿತ್ ಮೂರು ಸಾವಿರದ ಆರುನೂರು, ಸಂಘದ ಪುಸ್ತಕಗಳು ನಾಲ್ಕು ಸಾವಿರ, ತರಬೇತಿಯ ಒಂದು ಎಂಟು ಸಾವಿರ. ಈ ರೀತಿಯಾಗಿ ನಾಲ್ಕು ಲಕ್ಷ ನಲ್ವತ್ತು ಸಾವಿರದ ಆರುನೂರು ರೂಪಾಯಿ ಅಷ್ಟು ಖರ್ಚು. ನೀವು ಅನುಮತಿ ಕೊಟ್ಟರೆ ಅಷ್ಟು ಅಷ್ಟು ಖರ್ಚು ಮಾಡ್ಬೋದು ಅಥವಾ ಇನ್ನೂ ಉಳ್ಕೋಬೋದು. ಅಂದಾಜು ಬಜೆಟ್ ಇದೆ. ಆಮೇಲೆ ನೆಕ್ಸ್ಟು ಈ ಏನು ಒಂದು ನಿವ್ವಳ ಲಾಭ ಬಂದಿತ್ತಲ್ಲ ಒಂದು ಎರಡು ಲಕ್ಷ ಐವತ್ತೊಂದು ಸಾವಿರದ ಏಳ್ನೂರ ಹದಿನೇಳು ಇಪ್ಪತ್ತೆರಡು ಪೈಸೆ, ಅದನ್ನು
ಮೂವತ್ತೇಳು ರೂಪಾಯಿ ಮೂವತ್ತಾರು ರೂಪಾಯಿ ಕೊಡ್ತಾನೆ ಅಂತೇಳಿ ಏನ್ ಮಾಡ್ತಾನೆ, ಒಂದ್ ಲೀಟರ್ ಎರಡ್ ಲೀಟರ್ ಮಾಡ್ತಾನೆ. ಒಂದ್ ಲೀಟರ್ ಎರಡ್ ಲೀಟರ್ ಮಾಡಿದಾಗ ಏನಾಗುತ್ತೆ, ಊರ್ ಕ್ವಾಲಿಟಿ ಹೋಗ್ತದೆ. ಆತ್ಮ ತಪ್ಪಲ್ಲ, ಆತ್ಮ ಉದ್ದೇಶ ಕರೆಕ್ಟ್ ಇದೆ ಆತ್ಮ ಮನಸ್ಥಿತಿಗೆ. ಬಟ್ ನಮಗೆ ಏನ್ ಮಾಡ್ಬೇಕು, ನಮ್ಮ ಮನಸ್ಥಿತಿ ನಮ್ಮ ಒಕ್ಕೂಟದ ನಿಯಮಾನುಸಾರ ಏನಿದೆ ಗುಣಮಟ್ಟದ ಆಧಾರದ ಮೇಲೆ ಕೊಟ್ಟಾಗ ಅವ್ನು ಒಂದ್ ಲೀಟರ್ಗೆ ಆ ಕ್ವಾಲಿಟಿಗೆ ತಕ್ಕಂತೆ ಅವ್ನ್ ರೇಟ್ ಹೋಗ್ತದೆ. ಒಂದ್ ಲೀಟರ್ಗೆ ಐವತ್ತು ರೂಪಾಯಿ ಕೊಟ್ಟರೆ ಅವ್ನು ನೀರ್ ಹಾಕೋದೇನಿದೆ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಈಗ compulsory A M C S online ಸರ್ಕಾರದಂದಲ್ಲಿ ಮಾಡ್ಬೇಕು ಅಂತ ಆಗಿದೆ, ಒಕ್ಕೂಟದಲ್ಲೂ ಆಗಿದೆ. ಗುಣಮಟ್ಟದ ಆಧಾರದ ಮೇಲೆ ಕೊಡಿ, ನಿಮ್ಗೇನ್ ಜಾಸ್ತಿ ಫ್ಯಾಟ್ ಹೋಗಲ್ಲ, ನಿಮ್ ಡೈರಿಗೂ ಏನ್ ಲಾಸ್ ಆಗೋದಿಲ್ಲ. ನಿಮ್ಮ ಡೈರಿಯಲ್ಲಿ ನೀವು ರೈತರಿಗೆ ಏನ್ ಕೊಡ್ತೀರಿ, ಮತ್ತೆ ನಿಮ್ ಹಾಲ್ನ ಏನ್ ನಾವು ಒಯ್ಯೋಸ್ಕೋಟೆಗೆ ತಗೊಂಡ್ ಹೋಗ್ತೀವಿ, ನಿಮ್ಮ ಹಾಲ್ ಕ್ವಾಲಿಟಿ ಏನ್ ಬರುತ್ತೆ ಅದೇ ಕ್ವಾಲಿಟಿ ನಾವು ಕೊಡ್ತೀವಿ ಅಲ್ಲಿ. ಸೊ ಹಾಗೆ ಏನಕ್ಕೆ ಲಾಸ್ ಬರುತ್ತೆ? ಲಾಸ್ ಬರುತ್ತಾ? ಏನ್ ಹಂಗೆ ಆಗ್ತಿರ್ತಾರೆ. ಸೆಕ್ರೆಟರಿ ಏನ್ ಮಾಡ್ತಾ ಇದಾರೆ, ಎಲ್ರಿಗೂ ಒಂದೇ ರೇಟ್ ಕೊಟ್ಬಿಟ್ಟು ಆ ಲಾಭನೂ ಎಲ್ಲಾನು ಕ್ಲಿಯರ್ ಆಗಿ ರೈತರಿಗೆ ಹಂಚ್ಬಿಡ್ತಾ ಇದಾರೆ. ನೀವು ಮಾಡ್ಬೇಕಿರೋ ಉದ್ದೇಶ ಏನು ಇಲ್ಲಿ ಅಂದ್ರೆ, ಈಗ ಅನಲೈಸರ್ ಕೊಟ್ಟಿದ್ದೀವಿ, ಇದೆಯಲ್ಲ ಅನಲೈಸರ್, ಇಲ್ಲಿ ಕಂಪ್ಯೂಟರ್ ಕನೆಕ್ಷನ್ ಮಾಡ್ಬೇಕು, ಟೆಸ್ಟರ್ ಕರೆಕ್ಟ್ ಆಗಿ ಬೆಳಗ್ಗೆ ಸಂಜೆ ಎಷ್ಟ್ ಜನ ಹಾಲ್ ಹಾಕ್ತೀರಿ? ನಲ್ವತ್ ಜನ ಹಾಕ್ತೀರಿ. ಇಪ್ಪತ್ ಸೆಕೆಂಡ್ ಇಪ್ಪತ್ತೈದು ಸೆಕೆಂಡ್ ಆಗತ್ತೆ ಒಬ್ಬರದ್ದು ಸ್ಯಾಂಪಲ್ ಟೆಸ್ಟ್ ಮಾಡೋದಕ್ಕೆ. ಕಡ್ಡಾಯವಾಗಿ ಎಲ್ರದ್ದು ಟೆಸ್ಟ್ ಮಾಡಿ ಏನ್ ಬಂದ್ರೆ ಅದು ಸ್ಲಿಪ್ ಕೊಟ್ಬಿಡ್ಬೇಕು ಅವ್ರಿಗೆ. ರೆಡಿ ಅವ್ರೆ, ಏನ್ ಪ್ರಾಬ್ಲಮ್ ಇದೆಯಾ? ಪ್ರಾಬ್ಲಮ್ ಇಲ್ಲ. ನೀವ್ ಹೇಳ್ತೀರಿ ಸರ್ ನಾನು ಬರ್ತಾ
ಆಮೇಲೆ ಒಂದು ನೂರು ರೂಪಾಯಿ ಆಗಿದ್ರೆ ಒಂದು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ ಬೋನಸ್ ಬಂದಿದೆ. ಅಂದರೆ ಒಂದು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ. ಯಾಕೆ ಒಂದು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ ಅಂದರೆ ನಿಮಗೆ three seven three eight fat ಕೊಡ್ತಾ ಇದ್ದೀವಿ, ಏನು ಎಲ್ಲ ಸರಾಸರಿ ಕೊಡ್ತಾ ಇದ್ದಾರೆ. ಅದನ್ನೇ ಉತ್ಪಾದನೆ ಪ್ರಕಾರ ಕೊಟ್ಟರೆ ಇಲ್ಲ ಮಿನಿಮಮ್ ರೇಟ್ ಕೊಟ್ಟಿದ್ರೆ ಇನ್ನೂ ಒಂದು ರೂಪಾಯಿ ಜಾಸ್ತಿ ಬರ್ತಾ ಇತ್ತು. ಈಗ ಹಂಗೆ ತಗೊಳಕ್ಕಾಗಲ್ಲ, ಸರ್ಕಾರದಲ್ಲಿ ಒಂದು ಇದಾಗಿದೆ ಕಾನೂನು ಏನಂತ, ಇದ್ರ ಮೇಲೆ ಕೊಡಬೇಕು, ಫ್ಯಾಟ್ ಮೇಲೆ ಕೊಡಬೇಕು ಅಂತ. ಹಂಗೆ ಕೊಟ್ಟಾಗ ಮತ್ತೆ ಬೋನಸ್ ಇನ್ನೂ ಸ್ವಲ್ಪ ಕಮ್ಮಿ ಆಗ್ತದೆ. ಇದ್ರ ಬಗ್ಗೆ ಏನಾದ್ರು ವಿಷಯ ಇದ್ರೆ ಚರ್ಚೆ ಮಾಡಿ. ಎಲ್ಲ ನಿರ್ದೇಶಕರಿಗೂ, ಹಾಲು ಉತ್ಪಾದಕರಿಗೂ, ಸದಸ್ಯರಿಗೂ ಮತ್ತು ಪತ್ರಕರ್ತರಿಗೂ ವಂದಿಸ್ತಾ ಈ ಒಂದು ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.